ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ಇವತ್ತಿನ ವಿಡಿಯೋದಲ್ಲಿ ಸಖತ್ ಟೇಸ್ಟಿಯಾಗಿರುವಂತಹ ರೆಸಿಪಿ ತೊಗೊಂಡು ಬಂದೀನಿ. ಯಾವ ರೆಸಿಪಿ ಅಂತ ಅಂದ್ರೆ ವೆಜಿಟೇಬಲ್ ಪರೋಟ. ಸೊ ಈ ವೆಜಿಟೇಬಲ್ ಪರೋಟ ಯಾವ ರೀತಿ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಶೇರ್ ಮಾಡ್ಕೊತೀನಿ. ಸೊ ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಇದರಿಂದ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸಿಗುತ್ತೆ. ಸೊ ಆವಾಗ ನೀವೇ ಮೊದಲು ನೋಡ್ಬೋದು. ಸೊ ಬರ್ರಿ ಇವಾಗ ವೆಜಿಟೇಬಲ್ ಪರೋಟನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಓಕೆ ಫ್ರೆಂಡ್ಸು, vegetable parotta ಮಾಡೋದಕ್ಕೆ ನಾನು ಮೊದಲು ಮೆಂತ್ಯ ಸೊಪ್ಪನ್ನ ತೊಗೊಂಡಿನಿ. ಇದನ್ನು ಚೆನ್ನಾಗಿ ಬಿಡಿಸ್ಕೊಂಡು ಚೆನ್ನಾಗಿ ಇವಾಗ ನೀರಲ್ಲಿ ತೊಳ್ಕೊಳಕಂತೀನಿ. ಒಂದು 2-3 ಸತಿ ತೊಳ್ಕೊಬೇಕು, ಮಣ್ಣು ಅದು ಇರುತ್ತೆ. ಸೊ ಹಾಗಾಗಿ ತೊಳ್ಕೊಂಡು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಸೊಪ್ಪನ್ನ ಕಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡು ಈಗ ನೋಡಿರಿ ಕ್ಯಾರೆಟ್ನ ತುರ್ಕೊಳಕ್ಕಂತೀನಿ. ಸೊ ಕ್ಯಾರೆಟ್ ಕಟ್ ಮಾಡ್ಕೊಂಡು ಬದಲಿ ತುರ್ಕೊಂಡು ಹಾಕಿದ್ರೇ ಬೆಟರು. ನೆಕ್ಸ್ಟ್ ಫ್ರೆಂಡ್ಸ್, ಇವಾಗ ಒಂದು ಮಿಕ್ಸಿ ಜಾರ್ ಒಳಗೆ 8ರಿಂದ 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕ್ಕಂತೀನಿ. ಆನಂತರ ಬೀನ್ಸ್ ಹಾಕ್ಕೊಳಕ್ಕಂತೀನಿ. ಕಟ್ ಮಾಡ್ಕೊಂಡು ಹಾಕೋಬೇಕು ಅಂಥೇಳಿ ಅಂದ್ಕೊಂಡೆ, ಆದ್ರೆ ಕಟ್ ಮಾಡ್ಕೊಂಡು ಹಾಕಿದ್ರೆ ಪರೋಟ ಮಾಡಬೇಕಾದ್ರೆ ಹರಿತೈತಿ, ಮತ್ತೇನು ಮಾಡೋದು ಅಂಥೇಳಿ. ಸೊ ಮಿಕ್ಸಿಗೆ ಹಾಕೊಂಬಿಡೋಣ, ಹೆಂಗಿದ್ರು ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಮಿಕ್ಸಿಗೆ ಹಾಕ್ಕೊತೀನಲ್ಲ, ಸೊ ಅದ್ರ ಜೊತೆಗೆ ಇದನ್ನು ಹಾಕ್ಕೊಂಡು ಒಂದು 2 ಸತಿ ಗ್ರೈಂಡ್ ಮಾಡ್ಕೊಂಡು ಬಂದುಬಿಡೋಣ ಅಂಥೇಳಿ. ಸೊ ಈ ಥರ ನೋಡಿರಿ ಪೇಸ್ಟ್ ರೀತಿ ಮಾಡ್ಕೊಂಡೀನಿ. ಇದೆಲ್ಲ ನಾನು ರೆಡಿ ಮಾಡ್ಕೊಳ್ಳೋಕ್ಕೂ ಮೊದಲೇ ಫಸ್ಟು ಆಲೂಗಡ್ಡೆ ಕುದಿಯೋಕೆ ಇಟ್ಕೊಂಡಿದ್ದೆ ಕುಕ್ಕರ್ಗೆ. ನಾನು ಆಲೂಗಡ್ಡೆನೂ ಕುದ್ದಿದ್ದು ಇವಾಗ ನಾನು ಆ ಪೇಸ್ಟೆಲ್ಲ ರೆಡಿ ಮಾಡಿಕೊಂಡು ಕ್ಯಾರೆಟು ಹಾಗೆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಸೊ ಇವಾಗ ಆಲೂಗಡ್ಡೆದು ಸಿಪ್ಪೆ ಬಿಡಿಸ್ಕೊಂಡು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳಕ್ಕಂತೀನಿ, ನೀವು ಬೇಕಿದ್ರೆ ಸ್ಮ್ಯಾಶರಿಂದ ಕೂಡ ಸ್ಮ್ಯಾಶ್ ಮಾಡ್ಕೋಬೋದು. ಸೊ ಬಿಸಿ ಇದ್ರೆ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಳಕ್ಕೆ ಆಗಂಗಿಲ್ಲ, ಒಂದು 10 ನಿಮಿಷ ನಾನು ರೆಸ್ಟಿಗೆ ಬಿಟ್ಟಿದ್ದೆ. ಸೊ ಹಂಗಾಗಿ ಕೈಯಲ್ಲೇ ಮಾಡ್ಕೊಳಕ್ಕಂತೀನಿ. ಸೊ ಇವಾಗ ವೆಜಿಟೇಬಲ್ ಪರೋಟ ಮಾಡೋದಕ್ಕೆ ನಾನು ಇದಿಷ್ಟನ್ನು ರೆಡಿ ಮಾಡ್ಕೊಂಡು ನೋಡಿರಿ. ಜೊತೆಗೆ ನಾನು ಉಳ್ಳಾಗಡ್ಡಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊತೀವೋ ಸೊ ಅಷ್ಟು ಚೆನ್ನಾಗಿ ಪರೋಟ ಬರ್ತಾವೆ. ಸೊ ಇದಿಷ್ಟನ್ನು ಇವಾಗ ರೆಡಿ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡು ಈಗ ನೋಡಿರಿ ಹಿಟ್ಟನ್ನು ಕಲಿಸ್ಕೊಳಕ್ಕಂತೀನಿ. ಗೋಧಿ ಹಿಟ್ಟು ತೊಗೊಂಡೇನಿ. ಸೊ ನೀವು ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡನ್ನೂ ಬೇಕಿದ್ದರೂ ಮಿಕ್ಸ್ ಮಾಡ್ಕೋಬೋದು. ಗೋಧಿ ಹಿಟ್ಟು ತೊಗೊಂಡ್ರೆ ಬೆಟರು, ಹೆಲ್ತ್ಗೆ ಒಳ್ಳೆಯದು. ಮೈದಾ ಹಿಟ್ಟು ಅತಿಯಾಗಿ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಸೊ ಹಂಗಾಗಿ ಇವಾಗ ಚಪಾತಿ ಹಿಟ್ಟು ನಾವು ನಾದ್ಕೊತೀವಲ್ಲ, ಸೊ ಆ ಕನ್ಸಿಸ್ಟೆಂಟಲ್ಲಿ ನಾದ್ಕೊಂಡ್ರೆ ಸಾಕು. ನಾದ್ಕೊಂಡಿರುವಂತಹ ಚಪಾತಿ ಒಂದು 5-10 ನಿಮಿಷ ಚೆನ್ನಾಗಿ ನೆನೆಲಿ. ಸೊ ಅಷ್ಟರೊಳಗೆ ನಾನು ಇವಾಗ ಕಟ್ ಮಾಡ್ಕೊಂಡಿದ್ನಲ್ಲ ತರಕಾರಿಗಳನ್ನ, ಸೊ ಅದಿಷ್ಟನ್ನು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಡೋನು. ಸೊ ಹಾಗೆ ಬೇಕಿದ್ರೂ ಮಾಡ್ಬೋದು. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದರೆ ಇನ್ನೂ ಪರೋಟ ಚೆನ್ನಾಗಾಗತ್ತಾ ಟೇಸ್ಟ್ ಅಂತೇಳಿ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಳಕ್ಕಂತೀನಿ. ಒಗ್ಗರಣೆಗೆ ನಾನು ಮೊದಲು ಒಂದು ಗ್ಯಾಸ್ ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದ ನಂತರ ಉಳ್ಳಾಗಡ್ಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸೊ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ನೋಡಿರಿ ತುರಿದಿರೋಂತಹ ಕ್ಯಾರೆಟ್ ಹಾಕ್ಕೊಳಕ್ಕಂತೀನಿ. ಇದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಮೆಂತ್ಯ ಸೊಪ್ಪು ಹಾಕ್ಕೊಳಕ್ಕಂತೀನಿ. ಮೆಂತ್ಯ ಸೊಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಒಂದು ರೀತಿ ಫುಲ್ಲು ಕರಗಬೇಕು. ಸೊ ಅಲ್ಲಿವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಂತರ ಇವಾಗ ನೋಡಿರಿ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕ್ಕಂತೀನಿ. ಆನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ ಆಗಲೇ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಟೊಮೊಟೊನು, ಹಸಿಮೆಣ್ಸಿನ್ಕಾಯಿ, ಬೀನ್ಸು, ಸೊ ಆ ಪೇಸ್ಟ್ನ ನಾನು ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೆಕ್ಸ್ಟ್ ನೋಡಿರಿ ಫ್ರೆಂಡ್ಸ್, ಪರೋಟ ಮೇನ್ ಇಂಗ್ರೀಡಿಯೆಂಟು ಆಲೂಗಡ್ಡೆ ಹಾಕ್ಕೊಳಕ್ಕಂತೀನಿ. ಮೊದಲೇ ಕುದಿಸಿ ಸ್ಮ್ಯಾಶ್ ಮಾಡ್ಕೊಂಡಿರೋಂಥ ಆಲೂಗಡ್ಡೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೊತ್ತು ಏನು ಒಗ್ಗರಣೆ ಕೊಟ್ಟಿವಲ್ಲ, ಸೊ ಅದು ಇದು ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಫ್ಲೇಮ್ನ ಸಣ್ಣ ಇಟ್ಕೊಂಡೇ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ತಳಗ ಹೊತ್ತತೈತಿ, I mean ಸೀದೋಗ್ತೈತಿ, ತಳ ಹಿಡಿತೈತಿ. ಸೊ ಫ್ರೆಂಡ್ಸ್, ಇವಾಗ ವೆಜಿಟೇಬಲ್ ಪರೋಟ ಮಾಡೋದಕ್ಕೆ ನಮ್ಗೆ ಇವಾಗ ಫಿಲ್ಲಿಂಗ್ ಪರ್ಫೆಕ್ಟಾಗಿ ರೆಡಿ ಆಯಿತು. ಸೊ ಇದನ್ನು ಇವಾಗ ಸೈಡ್ಗೆ ಇಟ್ಬಿಡೋಣ ಒಂದು 5-10 ನಿಮಿಷ. ಆನಂತರ ನಾನು ಪರೋಟ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ನೋಡ್ತಾ ಇರ್ಬೋದು, ಪರೋಟ ಮಾಡೋದಕ್ಕೆ ನಾನು ಒಂದು ಸಣ್ಣದು ಉಂಡೆ ತೊಗೊಂಡೀನಿ. ಚಪಾತಿ ಮಾಡ್ಕೊತೀವಲ್ಲ ಸೇಮ್ ಅದೇ ಸೈಜಲ್ಲಿ ನಾವು ಸಣ್ಣದು ಉಂಡೆ ಮಾಡಿಕೊಂಡ್ರೆ ಸಾಕು. ಪೂರಿ ಮಾಡ್ತೀವಲ್ಲ, ಸೊ ಆ ಸೈಜಲ್ಲಿ ಲಟ್ಟಿಸ್ಕೋಬೇಕಾಗ್ತೈತಿ. ಸೊ ನಾನು ಈಗ ನೋಡಿರಿ ಲಟ್ಟಿಸ್ಕೊಳಕಂತೀನಿ. ಇಲ್ಲಿ ನಾವು ಲಟ್ಟಿಸ್ಕೋಬೇಕಾದ್ರೆ ಎಡ್ಜಸ್ ಮಾತ್ರ ಲಟ್ಟಿಸ್ಕೋಬೇಕಾಗ್ತೈತಿ, ನಡು ಭಾಳ ತೀಡಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಯಾಕಂದ್ರೆ ಪರೋಟನ ನಾವು ಮಾಡಬೇಕಾದ್ರೆ ನಾವೇನು ಫಿಲ್ಲಿಂಗ್ ಮಾಡ್ತೀವಲ್ಲ, ಸೊ ಆ ಫಿಲ್ಲಿಂಗ್ ಮಾಡೋ ಟೈಮ್ನಾಗ ಸೊ ಮಿಡಲಲ್ಲಿ ಹರಿದೋಗೋ ಚಾನ್ಸಸ್ ಇರ್ತೈತಿ. ಸೊ ಹಾಗಾಗಿ ನಾವು ಮಿಡಲಲ್ಲಿ ಜಾಸ್ತಿ ತೀಡಕ್ಕೆ ಹೋಗಬಾರ್ದು, ಲಟ್ಟಣಿಗೆಯಿಂದ ಎಡ್ಜಸ್ ಮಾತ್ರ ತೀಡಬೇಕು. ಸೊ ನೋಡಿರಿ ಈಗ ನಾನು ಪೂರಿ ಸೈಜಲ್ಲಿ ಲಟ್ಟಿಸ್ಕೊಂಡು ಚಪಾತಿ ಹಿಟ್ಟನ್ನು ಸೊ ಈಗ ನೋಡಿರಿ ಫಿಲ್ಲಿಂಗ್ ಮಾಡಾಕಂತೀನಿ ನಾನು. ನೋಡಿರಿ ಯಾವ ರೀತಿ ಫಿಲ್ಲಿಂಗ್ ಮಾಡಾಕಂತೀನಿ ಅಂತೇಳಿ ಅಬ್ಸರ್ವ್ ಮಾಡಿರಿ. ಸೊ ಇದು ಒಂದು ರೀತಿ ನಾವು ಹೋಳಿಗೆ ಮಾಡ್ತೀವಲ್ಲ, ಸೊ ಸೇಮ್ ಅದೇ ರೀತಿಯೇ ಇರ್ತೈತಿ ಪ್ರೊಸೆಸ್ ಎಲ್ಲ. ಒಂದು ರೀತಿ ಖಾರ ಹೋಳಿಗೆ ಅಂತ ಕೂಡ ಹೇಳ್ಬೋದು, ಅದು ಸ್ವೀಟ್ ಹೋಳಿಗೆ, ಅದು ಖಾರ ಹೋಳಿಗೆ ಅಂತ ಕೂಡ ಹೇಳ್ಬೋದು. ನಾ ಹೇಳ್ತೀನಿ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದು ನನ್ನದೇ ಓನ್ ರೆಸಿಪಿ. ಇದನ್ನು ಆಲೂ ಪರೋಟ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ಮನ್ಯಾಗ ಮೆಂತ್ಯ ಸೊಪ್ಪು, ಕ್ಯಾರೆಟು ಎಲ್ಲ ಇದ್ವು. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಯಾಕೆ ನಾನು ಪರೋಟ ಮಾಡಬಾರ್ದು ಅಂಥೇಳಿ ಮೈಂಡಿಗೆ ಬಂತು. ಸೊ ಹಾಗಾಗಿ ಸೊ ನನಗೆ ತಿಳಿದಿರೋ ರೀತಿಯಲ್ಲಿ ಈ ರೀತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಂತೀನಿ ನೋಡಿರಿ, ವೆಜಿಟೇಬಲ್ ಪರೋಟ ಅಂಥೇಳಿ. ಸೊ ನಾನೇ ಮಾಡ್ತಿರೋದು. ಸೊ ನೀವು ಇದೇ ರೀತಿ ವೆಜಿಟೇಬಲ್ ಪರೋಟನ ಮಾಡ್ತೀರಾ ಏನು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡಿರಿ ಪರೋಟನ ಲಟ್ಟಿಸ್ಕೊಳಕ್ಕಂತೀನಿ. ನಿಧಾನಕ್ಕೆ ಲಟ್ಟಿಸ್ಕೋಬೇಕು, ಭಾಳ ಪ್ರೆಷರ್ ಹಾಕಿಬಿಟ್ಟು ಲಟ್ಟಿಸ್ಕೋಬಾರ್ದು, ಮೆಲ್ಲಗೆನೆ ತೀಡಬೇಕಾಗ್ತೈತಿ. ಪರೋಟ ಮಾಡಬೇಕಾದ್ರಣ ಈ ಕಡೆ ಸೈಡಲ್ಲಿ ನಾನು ಗ್ಯಾಸ್ ಮೇಲೆ ತವಾನ ಇಟ್ಟಿದ್ದೆ ಆಲ್ರೆಡಿ. ಸೊ ಅದು ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇವಾಗ ಪರೋಟನ ಬೇಯಿಸ್ಕೊಳಕ್ಕಂತೀನಿ. ಎರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಆದಷ್ಟು ಸ್ವಲ್ಪ ಎಣ್ಣೆನ ಕಡಿಮೆ ಯೂಸ್ ಮಾಡಿರಿ. ಸೊ ನಾನು ಅಷ್ಟೊಂದು ಜಾಸ್ತಿ ನಮ್ಮ ಮನ್ಯಾಗ ಆಯಿಲೆಲ್ಲ ಯೂಸ್ ಮಾಡಿದರೆ ಇಷ್ಟ ಆಗಂಗಿಲ್ಲ. ಸೊ ಒಂದು ಮೀಡಿಯಮ್ ಲೆವೆಲಲ್ಲಿ ಹಾಕಿ ಬೇಯಿಸ್ಕೊಳಕಂತೀನಿ. ಸೊ ಇವಾಗ ಪರ್ಫೆಕ್ಟಾಗಿ ಒಂದು ವೆಜಿಟೇಬಲ್ ಪರೋಟ ರೆಡಿ ಆಯಿತು ನೋಡಿರಿ ಫ್ರೆಂಡ್ಸು. ಇದೇ ರೀತಿ ನಾನು ಇನ್ನೊಂದು ಮಾಡಿ ಕೂಡ ತೋರಿಸ್ತೀನಿ, ಅಬ್ಸರ್ವ್ ಮಾಡಿರಿ ಯಾವ ರೀತಿ ಫಿಲ್ಲಿಂಗ್ ಮಾಡ್ಕೊತೀನಿ ಅಂತೇಳಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇವಾಗ ಫೈನಲಿ ವೆಜಿಟೇಬಲ್ ಪರೋಟ ರೆಡಿ ಆದವು. ಸೊ ಇವಾಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಕ್ಕಂತೀನಿ. ನೋಡ್ತಿರ್ಬೋದು, ಸಖತ್ತಾಗಿ ಬಂದಿದ್ದವು ಅಂತಲೇ ಹೇಳ್ಬೋದು. ವೆಜಿಟೇಬಲ್ ಪರೋಟ ಸಖತ್ ಸಾಫ್ಟಾಗಿದ್ದವು. ಸೊ ನೋಡ್ತಿದ್ರನ ಟೆಂಪ್ಟಿಂಗ್ ತಡೆಯೋಕ್ಕಾಗವಲ್ದು, ಬಾಯಾಗ ನೀರು ಕಡಿಯಾಕಂತೈತೆ ಅಂತ ಹೇಳ್ಬೋದು. ಸೊ ಅಷ್ಟು ಅಂದ್ರೆ ಅಷ್ಟು ಚಲೋ ಆಗ್ಯಾವು. ಸೊ ಸಖತ್ ಟೇಸ್ಟಿಯಾಗಿರುವಂತಹ ವೆಜಿಟೇಬಲ್ ಪರೋಟ ರೆಡಿಯಾಗಿದ್ದವು. ಸೊ ನೀವು ಒಂದು ಸಲ ಈ ಥರ ಮನೇಲಿ ನೀವು ಟ್ರೈ ಮಾಡಿರಿ. ವೆಜಿಟೇಬಲ್ ಪರೋಟ ಮಾಡಿ ತಿಂದು ಟೇಸ್ಟ್ ಮಾಡಿ ಹೆಂಗಾಗ್ಯವು ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಈ ರೆಸಿಪಿನ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ಮಕ್ಕಳ ಟಿಫನ್ ಬಾಕ್ಸಿಗೂ ಹಾಕ್ಬೋದು, ಇನ್ನು ಆಫ್ಟರ್ನೂನ್ ಲಂಚ್ಗೂ ಮಾಡ್ಕೋಬೋದು, ನೈಟ್ ಡಿನ್ನರ್ಗೂ ಮಾಡ್ಬೋದು. ಸೊ ಆಲ್ ಟೈಮ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಈ ರೆಸಿಪಿನ. ಅಷ್ಟು ಸಖತ್ತಾಗಿ ಇರುವಂತಹ ರೆಸಿಪಿ ಇದು. ಸೊ ಈ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂಥೇಳಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.